ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯ ಮತ್ತೊಂದು ಫೋಟೋವನ್ನ ರಿವೀಲ್ ಮಾಡಲಾಗಿದೆ. ಬಿಎಂಟಿಸಿ ಬಸ್ನಲ್ಲಿ ಪ್ರಯಾಣ ಮಾಡಿದ್ದ ಫೋಟೋ ಬಿಟಿವಿಗೆ ಲಭ್ಯ ಆಗಿದೆ. ಬಾಂಬ್ ಇಡೋದಕ್ಕೂ ಮೊದಲು ಬಿಎಂಟಿಸಿ ಬಸ್ನಲ್ಲಿ ಈತ ಸಂಚರಿಸಿದ್ದ ಆ ಒಂದು ಟೈಮ್ನಲ್ಲಿ ತೆಗೆದಂತಹ ಫೋಟೋ ಇದು. ಸದ್ಯ ಬಿಎಂಟಿಸಿ ಬಸ್ನ ಸಿಸಿಟಿವಿಯಲ್ಲಿ ಬಾಂಬರ್ ಫೋಟೋ ಸೆರೆಯಾಗಿದೆ. ಆ ಫೋಟೋ ಕೂಡ ರಿವೀಲ್ ಆಗಿರುವಂತದ್ದು ಬಿಟಿವಿಗೆ ಆ ಫೋಟೋ ಕೂಡ ಲಭ್ಯ ಆಗಿದೆ. ಈಗಾಗಲೇ ಒಂದು ಫೋಟೋವನ್ನ ರಿಲೀಸ್ ಮಾಡಿದಂತಹ ಎನ್ಐಎ ಅಧಿಕಾರಿಗಳು ಹತ್ತು ಲಕ್ಷ ಬಹುಮಾನವನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಅದರ ಬೆನ್ನಲ್ಲೇ ಈಗ ಆತ ಬಿಎಂಟಿಸಿಯಲ್ಲಿ ಸಂಚಾರ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ತೆಗೆದಂತಹ ಮತ್ತೊಂದು ಫೋಟೋ ಈಗಾಗಲೇ ಸಿಕ್ಕಿರುವಂತದ್ದು, ರಿವೀಲ್ ಆಗಿರುವಂತದ್ದು ಗಮನಿಸ್ತಾ ಇದ್ದೀವಿ. ಅದೇ ಕ್ಯಾಪ್, ಅದೇ ಮಾಸ್ಕ್, ಅದೇ ಬ್ಯಾಗ್, ಹಾಗೆ ಅದೇ ಗಾಗಲ್ಸ್ ಎಲ್ಲವನ್ನ ಹಾಕೊಂಡು ವ್ಯಕ್ತಿ, ಶಂಕಿತ ವ್ಯಕ್ತಿ ಬಿಎಂಟಿಸಿ ಬಸ್ನಲ್ಲಿ ಓಡಾಡುವಂತಹ ಸಂದರ್ಭದಲ್ಲಿ ತೆಗೆದಂತಹ ಸಿಸಿಟಿವಿ ಫೋಟೋ ಇದು. ಸೊ ಇದನ್ನ ಕೂಡ ಈಗ ರಿವೀಲ್ ಮಾಡಲಾಗಿದೆ.